ಹಲೋ, ಏನ್ ಹೆಚ್ಚು ಕಡಿಮೆ ಮಾಡಬೇಡ. ಈಗ ಏನ್ ಕೈ ಕಟ್ಟಿಲ್ಲ ಅಷ್ಟ ಕೈ ಕಟ್ಟುತ್ತ. ಜೈ ಜೈ ಶಿವ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ ಕಿ. ಯವ್ವ ತೆಗಿರಿ ಆ ಬಾಯಿ ಮ್ಯಾಗಿನ ಅರಿವಿ ತೆಗಿರಿ ಅವನು. ಹಿಂಗ್ ಕುಂತಾವ ಬಾಯಿ ಮ್ಯಾಗ ಅರಿವಿ ಯಾವಾಗ ಇಡ್ತಾರೆ ಅವ? ಹೆಣದ ಮುಂದೆ ಕುಂತಾಗ ಅಟ್ಟ. ನಮ್ಗೆ ಇನ್ನೂ ಜೀವ ಅದಾವ, ಇನ್ನೂ ಜೀವ ಹೋಗಿಲ್ಲವ, ನಮ್ಮ ಜೀವ ಅದಾವು. ನಿಮಗ ತಂಡಿ ಆಗಬಾರ್ದಂತ ಹೇಳಿ ಮತ್ತೆ ತಂದ ಮಾರುತೇಶ್ವರ ತನ್ನ ಸನ್ನಿಧಾನದ ಮುಂದೆ ಮಾಡ್ಸಾಕತ್ತಾನ ಕಾರ್ಯಕ್ರಮ. ಆ ನನ್ನ ಬಿಟ್ಟು ಹೊಕ್ಕಿರಿ ಮಕ್ಕಳ್ರಿ ಅಂತ ನಾವು ನಾವೆಲ್ಲ ಜಿಗದಾಡಿ ದೂರ ಹೋಗಿದ್ದೀವಿ. ಏಯ್ ಸರಳ ಬರೀ ಅಂದವ. ಆ ಅದಕ್ಕೆ ಒಮ್ಮೆ ನಿಮ್ಗೆ ತಂಡಿ ಬಿಟ್ಟು ಹೋಗ್ಬೇಕಂದ್ರೆ ಹಲ್ಲ ಗಟ್ಟಿ ಹಿಡ್ದಾವೀಗ ಅವು. ನನ್ಗೆ ಗೊತ್ತಕ್ಕ. ಅದಕ್ಕೆ ಏನ್ ಮಾಡ್ರಿ, ಒಂದು ಕೆಲಸ ಮಾಡ್ರಿ, ಮೊದಲು ಹಲ್ಲು ಬಿಡ್ರಿ, ರೊಕ್ಕದ ಬೇಕಾಕೈತ ಅದಕ್ಕೆ ಗಟ್ಟಿಂಗ್ ಹಿಡ್ಕೊಂದಿರಿ. ಈಗ ಅವನು ಸೈಡ್ ಬಿಟ್ರಿ ಅಂದ್ರೆ ಸರಳ ಆಕತ್ ನೋಡ್ರಿ. ಜೋರಾಗಿ ಜೈಕಾರ. ಜಗದ್ಗುರು ರೇವಣ ಸಿದ್ದೇಶ್ವರ ಮಹಾರಾಜ ಕಿ, ಜಗದ್ಗುರು ಚಿಕ್ಕರೇವಣ ಸಿದ್ದೇಶ್ವರ ಮಹಾರಾಜ ಕಿ, ಜಗನ್ಮಾತೆ ರಾಜರಾಜೇಶ್ವರಿ ಮಾತಾ ಕಿ, ಮಾರುತೇಶ್ವರ ಮಹಾರಾಜ ಕಿ, ಕುರ್ಚದ ಮ್ಯಾಗ ಸೋಮನ ಕುಂತವ್ರ ಮಹಾರಾಜ ಕಿ. ಅದ ಕುರ್ಚಿ ಸಿಗಬಾರ್ದು, ಕುರ್ಚಿ ಸಿಕ್ಕವ್ ನಾವ್ಯಾಕೆ ಜೈ ಅನ್ನೋಂತ ಅವ್ರು ಇರ್ಲಿ. ಇಲ್ಲಿ ಬಂದ ಮೇಲೆ ಹಂಗ ಹೋಗ್ಬಾರ್ದು, ಜೈಕಾರ ಹಾಕಬೇಕು, ಆಮೇಲೆ ನಾಮಸ್ಮರಣೆ ಮಾಡುತ್ತೇವೆ. ಹರ ಓಂ ತತ್ಸತ್ ಪರಬ್ರಹ್ಮಣೇ ಹೇ ನಮಃ. ಶ್ರೀ ಗುರು ಸಿದ್ಧಾರೂಢ ಪರಬ್ರಹ್ಮಣೇ ನಮಃ. ಶ್ರೀ ಗುರು ರೇವಣ ಸಿದ್ಧ ಶಿವಯೋಗೀಶ್ವರಾಯ ನಮಃ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ.
ನಾನೇ ಕುಂದ್ರಸಿನ ಸರ್ ಬರ್ತೀನಿ ಬಂದಲ್ಲ. ಇಲ್ಲ, ಬರ್ತೀರ ಚಾರ್ ಬರ್ತೀರನ
ಕಾಯದೊಳ ಗುರುಲಿಂಗ ಜಂಗಮದಾಯತವನರಿಯಲ್ಕೆ ಸುಲಭ ಪಾಯದಿಂದಿದಿರಿಟ್ಟು ಬಾಯ ಸ್ಥಳಕ್ಕೆ ಕುರುವಾಗಿ ದಾಯವನು ದೋರಿ ಸಮಸ್ತ ಭಕ್ತರಿ ಕಾಯವನು ಪಾವನ ಮಾಡಿದ ರಾಯ ಪೂರ್ವಾಚಾರ್ಯ ಸಂಗನಾ ಬಸವಗೆ ಶರಣು ಶರಣಾರ್ಥಿ.
ಇಲ್ಲೇ ಕುಂದ್ರ.
ಚಿದಂಬರ ಮಠಾಧೀಶಂ ಸಿದ್ಧಾರೂಢಯತೀಶ್ವರಂ
ತರ್ತೇನೆ, ಚಾರ್ ತರ್ತೇನೆ.
ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯೇ. ಯದಂಗ್ರಿ ಕಮಲದ್ವಂದ್ವಂ ತಾಪತ್ರಯ ನಿವಾರಕಂ ಶಾಂತೇಕ ಪದದಂ ದೇವಂ ಸಿದ್ಧಾರೂಢ ಮಹಂ ಭಜೆ. ಕೋಟಿ ಕನ್ನಡ ಜನಕ್ಕೆ ಅಕ್ಕಲ ಕೋಟಿ ಶರಣರ ರೇವಣ ಸಿದ್ಧ ಶಿವ ಶರಣರ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿರ್ತೇನಯ್ಯ. ಚಿಕ್ಕರೇವನ ಸಿದ್ಧ ಶಿವಶರಣರ ಶ್ರೀಪಾದಕ್ಕೆ ಭಕ್ತಿಯಂ ನಮಿಪೇನು, ಭಕ್ತಿಯಂ ನಮಿಪೇನು, ಭಕ್ತಿಯಂ ನಮಿಪೇನೋ, ನಮಿಪೇನೋ. ಚಿಕ್ಕರೇವನ ಸಿದ್ಧ ಸದ್ಗುರುನಾಥನ ಸ್ಥಿತಿಯ ನೋಡಿರೋ. ಚಿಕ್ಕರೇವನ ಸಿದ್ಧ ಸದ್ಗುರುನಾಥನ ಸ್ಥಿತಿಯ ನೋಡಿರೋ. ಭವತಾಪವನು ಕಳೆಯುವಂತ, ತಾಪವನು ಕಳೆಯುವಂತ ಯತಿಯ ನೋಡಿರೋ. ಚಿಕ್ಕರೇವನ ಸಿದ್ಧ ಸದ್ಗುರುನಾಥನ ಸ್ಥಿತಿಯ ನೋಡಿರೋ. ಚಿಕ್ಕರೇವನ ಸಿದ್ಧ ಸದ್ಗುರುನಾಥನ ಸ್ಥಿತಿಯ ನೋಡಿರೋ.
ರಾಗಿಲ್ಲ ದ್ವೇಷಿಲ್ಲ, ಜಾತಿ ಹಂಬಲವಿಲ್ಲ. ಹೇಗಿದ್ರು ಚಿಕ್ಕ ರೇವಣ ಸಿದ್ದಪ್ಪ ಅವರು ಈ ಹಾಡುವ ಪದ್ಯಕ್ಕೆ ಸಮರ್ಥರಾಗಿದ್ರು. ಅವರು ಯಾರೇ ಬರ್ಲಿ, ಎಂತ ಜಾತಿಯವರೇ ಬರ್ಲಿ, ಬಹಳ ಪ್ರೀತಿ. ಇವತ್ತವರ ದೇಹ ಇಲ್ಲ ಅಷ್ಟೇ, ಅವರ ಭವ್ಯವಾಗಿರ್ತಕ್ಕಂಥ ದಿವ್ಯ ಚೇತನ ಇಲ್ಲಿ ವಿರಾಜಮಾನವಾಗಿ ಕಾಣ್ತದ ಅಂತ ಹೇಳಿ ಈ ಕಾರ್ಯಕ್ರಮ ಹುಲಸಗೇರಿ ಒಳಗ ಭವ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ ಚಿಕ್ಕರೇವಣ ಅಪ್ಪನ ಆಶೀರ್ವಾದದಿಂದ ನಡೆಯಾಕತ್ತದ. ರಾಗಿಲ್ಲ ದ್ವೇಷಿಲ್ಲ, ಜಾತಿ ಹಂಬಲವಿಲ್ಲ, ವಾದಿಲ್ಲ ಭೇದಿಲ್ಲ, ವಾದಿಲ್ಲ ಭೇದಿಲ್ಲ ವಿದ್ಯೆದಾಗರಯ್ಯ, ವಾದಿಲ್ಲ ಭೇದಿಲ್ಲ ವಿದ್ಯೆದಾಗರಯ್ಯ, ರೇವನ ಸಿದ್ಧ ಸದ್ಗುರುನಾಥನ ತಿಥಿಯ ನೋಡಿರೋ, ಚಿಕ್ಕ ರೇವನ ಸಿದ್ಧ ಸದ್ಗುರುನಾಥನ ತಿಥಿಯ ನೋಡಿರೋ. ಯಾಕೋ ಯಾಕೋ ಹಲೋ. ಕುಲಶೀಲ ನೋಡದ, ಓಕೆ, ಕುಲಶೀಲ ನೋಡದ ನಿಶ್ಶೀಮ ಚಲುವರಯ್ಯ, ಕುಲಶೀಲ ನೋಡದ ನಿಶ್ಶೀಮ ಚಲುವರಯ್ಯ, ಬಡವ ಬಲ್ಲಿದ ನೆನದೆ, ಬಡವ ಬಲ್ಲಿದ ನೆನದೆ ಭಕ್ತಿ ಒಲಿವರಯ್ಯ, ಬಡವ ಬಲ್ಲಿದ ನೆನದೆ ಭಕ್ತಿ ಗೊಲಿವರಯ್ಯ, ರೇವನ ಸಿದ್ಧ ಸದ್ಗುರುನಾಥನ ತಿಥಿಯ ನೋಡಿರೋ, ಚಿಕ್ಕರೇವನ ಸಿದ್ಧ ಸದ್ಗುರುನಾಥನ ತಿಥಿಯ ನೋಡಿರೋ.
ಏನ್ ಸೌಂಡ್ ಇಲ್ಲ ಸ್ವಲ್ಪ ಇಡೋದು.
ಇಡ. ದರುಶನ ಪಡೆದವರೆಲ್ಲ ಹರುಷ ಹೊಂದಿದರಲ್ಲ, ದರುಶನ ಪಡೆದವರೆಲ್ಲ ಹರುಷ ಹೊಂದಿದರೆಲ್ಲ, ಸ್ಪರ್ಶವ ಪಡೆದವರೆಲ್ಲ, ಸ್ಪರ್ಶವ ಪಡೆದವರೆಲ್ಲ ರೇವನ ಸಿದ್ಧರಾದರಲ್ಲ, ಸ್ಪರ್ಶವ ಪಡೆದವರೆಲ್ಲ ರೇವನ ಸಿದ್ಧರಾದರಲ್ಲ, ರೇವನ ಸಿದ್ಧ ಸದ್ಗುರುನಾಥನ ಸ್ಥಿತಿಯ ನೋಡಿರೋ ಚಿಕ್ಕರೇವನ ಸಿದ್ಧ ಸದ್ಗುರುನಾಥನ ಸ್ಥಿತಿಯ ನೋಡಿರೋ. ಭವತಾಪವನು ಕಳೆಯುವಂತ, ತಾಪವನು ಕಳೆಯುವಂತ ಯತಿಯ ನೋಡಿರೋ. ಚಿಕ್ಕರೇವನ ಸಿದ್ಧ ಸದ್ಗುರುನಾಥನ ಸ್ಥಿತಿಯ ನೋಡಿರೋ. ಚಿಕ್ಕರೇವನ ಸಿದ್ಧ ಸದ್ಗುರುನಾಥನ ಸ್ಥಿತಿಯ ನೋಡಿರೋ, ಯತಿಯ ನೋಡಿರೋ, ಸ್ಥಿತಿಯ ನೋಡಿರೋ.